ಸ್ನೇಹಿತರೆ, ಪ್ರಪಂಚದಲ್ಲಿ ಏನೇನೋ ವಿಚಿತ್ರ ವಿಸ್ಮಯ ಘಟನೆಗಳು ನಡೆಯುತ್ತಾ ಇರುತ್ತೆ. ಪ್ರತಿ ಸೆಕೆಂಡ್, ಪ್ರತಿ ನಿಮಿಷ ಕಂಡು ಕೇಳಿರದಂತಹ ಸುದ್ದಿಗಳು ಬೆಳಕಿಗೆ ಬರ್ತಾ ಇರುತ್ತೆ. ವಿಚಿತ್ರ ಘಟನೆಗಳ ಬಗ್ಗೆ ಕೇಳಿದ ಮೇಲೆ ಪ್ರಪಂಚದಲ್ಲಿ ಹೀಗೆಲ್ಲ ಆಗುತ್ತಾ ಅಂತನೂ ಅಂದುಕೊಳ್ಳುತ್ತೇವೆ. ಸ್ನೇಹಿತರೆ, ಇದೇ ರೀತಿಯಲ್ಲಿ ಒಂದು ಅದ್ಭುತ ಮತ್ತು ವಿಸ್ಮಯ ಆಶ್ಚರ್ಯಚಕಿತರನ್ನಾಗಿ ಮಾಡುವಂತಹ ಒಂದು ವಿಚಿತ್ರ ಘಟನೆ ಯುನೈಟೆಡ್ ಸ್ಟೇಟ್ಸ್ ದೇಶದಲ್ಲಿ ನಡೆದಿದೆ. ಈ ಒಂದು ಪುಟ್ಟ ಇಲಿಯಿಂದ ನಡೆದಿರುವ ಈ ಘಟನೆ ಇಡೀ ಪ್ರಪಂಚಕ್ಕೆ ಶಾಕ್ ಕೊಟ್ಟಿದೆ. ಸ್ನೇಹಿತರೆ, ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರೆಯಬೇಡಿ. ಸ್ನೇಹಿತರೆ, ಈತನ ಹೆಸರು ಅಲ್ಬರ್ಟ್. ಮೂಲತಃ ಆಸ್ಟ್ರೇಲಿಯಾದವನು. ಯುನೈಟೆಡ್ ಸ್ಟೇಟ್ಸಿಗೆ ವಿದ್ಯಾಭ್ಯಾಸ ಕಲಿಯೋದಕ್ಕೆ ಬಂದಿರ್ತಾನೆ. ತಾನು ಓದುತ್ತಾ ಇದ್ದ ಕಾಲೇಜಲ್ಲಿ ಸುಪೀರಿಯರ್ ಆದ ಹಾಸ್ಟೆಲ್ ಕೂಡ ಇರುತ್ತೆ, ಆದರೆ ತುಂಬ ಕಾಸ್ಟ್ಲಿ. ವರ್ಷಕ್ಕೆ ಹತ್ತು ಲಕ್ಷ ರೂಪಾಯಿ ದುಡ್ಡು ಕೊಡಬೇಕು. ಈತ ಹೋಗುತ್ತಿದ್ದ ಕಾಲೇಜಿನ ಒಂದು ವಿಚಿತ್ರ ಸಂಗತಿ ಏನಪ್ಪಾ ಅಂತಂದ್ರೆ, ಕಾಲೇಜಿಗಿಂತ ಹಾಸ್ಟೆಲ್ ಫೀಸ್ ಹತ್ತು ಪಟ್ಟು ಜಾಸ್ತಿ ಇರುತ್ತೆ. ಹತ್ತು ಲಕ್ಷ ರೂಪಾಯಿ ಕಾಲೇಜ್ ಫೀಸ್ ಕಟ್ಟುವಷ್ಟು ಈತನ ಬಳಿ ದುಡ್ಡಿರಲ್ಲ. ಕಾಲೇಜ್ ಫೀಸ್ ಕಟ್ಟೋದಕ್ಕೆ ಅಲ್ಬರ್ಟ್ನ ತಂದೆ ಸೇವಿಂಗ್ಸ್ ಮಾಡಿರೋ ದುಡ್ಡನ್ನೆಲ್ಲ ಕೊಟ್ಬಿಟ್ಟಿರ್ತಾರೆ. ಹಾಗಾಗಿ ಹಾಸ್ಟೆಲ್ಗೆ ಹೋಗೋಕೆ ಆಗದೆ ಬಾಡಿಗೆ ಮನೆಗೆ ಶಿಫ್ಟ್ ಆಗ್ತಾನೆ. ಸ್ನೇಹಿತರೆ, ಅಲ್ಬರ್ಟ್ ಶೇರ್ ಬಾಡಿಗೆ ಮನೆಯನ್ನು ಹುಡುಕ್ತಾನೆ, ಆದರೆ ಎಲ್ಲೂ ಕೂಡ ವೇಕೆಂಟ್ ಇರಲ್ಲ. ನಾನ್ ಶೇರಬಲ್ ಬಾಡಿಗೆ ಮನೆಗೆ ಬರ್ತಾನೆ. ತಿಂಗಳ ಬಾಡಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳು, ವರ್ಷಕ್ಕೆ ಮೂರು ಲಕ್ಷ ರೂಪಾಯಿಗಳು. ಕಾಲೇಜ್ ಹಾಸ್ಟೆಲ್ ಫೀಸಿಗೆ ಹೋಲಿಸಿದರೆ ಸಾಕಷ್ಟು ಉಳಿತಾಯ ಆಗುತ್ತೆ. ಸ್ನೇಹಿತರೆ, ಅಲ್ಬರ್ಟ್ ತನ್ನ ಖರ್ಚು ವೆಚ್ಚವನ್ನು ನೀಗಿಸೋಕೆ ಮತ್ತು ಬಾಡಿಗೆ ಕಟ್ಟೋದಕ್ಕೆ ದುಡ್ಡು ಬೇಕಲ್ವಾ, ಹಾಗಾಗಿ ಬೆಳಗ್ಗೆಯಿಂದ ಸಂಜೆಯ ತನಕ ಕಾಲೇಜಿಗೆ ಹೋಗಿ ವಿದ್ಯಾಭ್ಯಾಸ ಕಲಿತಾನೆ. ಸಂಜೆ ಪಾರ್ಟ್ ಟೈಮ್ ಜಾಬ್ಗೆ ಹೋಗ್ತಾನೆ. ಈತ ಪಾರ್ಟ್ ಟೈಮ್ ಜಾಬ್ ಮುಗಿಸಿಕೊಂಡು ಮನೆಗೆ ಬರುವಷ್ಟರಲ್ಲಿ ಪ್ರತಿದಿನ ರಾತ್ರಿ ಹನ್ನೊಂದು ಅಥವಾ ಹನ್ನೆರಡು ಗಂಟೆ ಆಗಿರುತ್ತೆ. ಪಾರ್ಟ್ ಟೈಮ್ ಜಾಬಲ್ಲಿ ಈತನಿಗೆ ಪ್ರತಿದಿನ ಕೊಡುತ್ತಾ ಇದ್ದ ಸಂಬಳ ಸಾವಿರ ರೂಪಾಯಿ, ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ. ಶನಿವಾರ ಮತ್ತು ಭಾನುವಾರ ಕೂಡ ಕೆಲಸಕ್ಕೆ ಹೋಗಬೇಕು. ಬರ್ತಾ ಇದ್ದ ಮೂವತ್ತು ಸಾವಿರ ರೂಪಾಯಿಯಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಬಾಡಿಗೆಗೆ ಹೋಗ್ತಾ ಇತ್ತು. ಇನ್ನು ಉಳಿದ ಐದು ಸಾವಿರ ರೂಪಾಯಿಯಲ್ಲಿ ಮ್ಯಾನೇಜ್ ಮಾಡಬೇಕು. ಸ್ನೇಹಿತರೆ, ಈತನಿಗೆ ಪ್ರಾಣಿ ಪಕ್ಷಿ ಅಂದರೆ ತುಂಬಾ ಪ್ರೀತಿ. ತಾನು ಹೋಗಿದ್ದ ಬಾಡಿಗೆ ಮನೆಯಲ್ಲಿ ಒಂದು ಇಲಿ ಇರುತ್ತೆ. ಈ ಇಲಿ ರೂಮಿಗೆ ಗೋಡೆ ಕೊರೆದು ಒಂದು ಸಣ್ಣ ತೂತು ಮಾಡಿಕೊಂಡು ಮನೆ ಒಳಗೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಈ ಒಂದು ಇಲಿ ಹೊರಗಡೆಯಿಂದ ರೂಮ್ ಒಳಗೆ ಬಂದು ಸ್ಟೋರ್ ರೂಮ್ ಒಳಗೆ ಹೋಗೋದನ್ನು ಪ್ರತಿದಿನ ಅಭ್ಯಾಸ ಮಾಡಿಕೊಂಡಿರುತ್ತೆ. ಅಲ್ಬರ್ಟ್ ಬಾಡಿಗೆ ಮನೆಗೆ ಬರೋದಕ್ಕಿಂತ ಮುಂಚೆಯಿಂದನೂ ಇಲಿ ಇಲ್ಲೇ ಇದೆ. ಈ ಸ್ಟೋರೇಜ್ ರೂಮಲ್ಲಿ ಮನೆ ಮಾಲೀಕ ಏನೇನೋ ಹಾಳು ಮೂಳು ತುಂಬಿಸಿ ಇಟ್ಟಿರ್ತಾನೆ. ಹಾಗಾಗಿ ಅಲ್ಬರ್ಟ್ ಕೂಡ ಈ ಸ್ಟೋರೇಜ್ ರೂಮಿನ ಬಾಗಿಲು ತೆರೆದು ಕೂಡ ನೋಡಲ್ಲ. ಮನೆ ಒಳಗೆ ಬರುತ್ತಿದ್ದ ಇಲಿಗೆ ಆಹಾರ ಕೊಡಲು ಶುರು ಮಾಡ್ತಾನೆ. ಪ್ರಾಣಿ ಪ್ರಿಯನಾಗಿದ್ದ ಈತ ನಂತರದ ದಿನಗಳಲ್ಲಿ ಪಕ್ಷಿ ಆಮೆಯನ್ನು ಕೂಡ ತಂದು ಬಾಡಿಗೆ ಮನೆಯಲ್ಲಿ ಸಾಕುತ್ತಾನೆ. ಸ್ನೇಹಿತರೆ, ಈತ ಸಾಕಿದ್ದ ಪಕ್ಷಿ ಮತ್ತು ಆಮೆ ಮತ್ತು ಹೊರಗಡೆಯಿಂದ ಮನೆ ಒಳಗೆ ಬರುತ್ತಿದ್ದ ಇಲಿಗೆ ಪ್ರತಿದಿನ ಆಹಾರ ಕೊಡಬೇಕಾಗಿತ್ತು. ಹಾಗಾಗಿ ಉಳಿಯುತ್ತಿದ್ದ ಐದು ಸಾವಿರ ರೂಪಾಯಿ ದುಡ್ಡಲ್ಲೇ ಎಲ್ಲವನ್ನು ಮ್ಯಾನೇಜ್ ಮಾಡ್ತಿದ್ದ.
ಒಂದು ದಿನ ಏನಾಗುತ್ತೆ ಅಂದ್ರೆ, ಮಧ್ಯರಾತ್ರಿ ನಿದ್ದೆಯಿಂದ ಎದ್ದು ನೀರು ಕುಡಿಯೋದಕ್ಕೆ ಅಡಿಗೆ ಮನೆಗೆ ಹೋಗುತ್ತಾ ಇದ್ದ. ಸಡನ್ ಆಗಿ ಇಲಿ ತನ್ನ ಕಾಲು ಸಂದಿಯಿಂದ ನುಗ್ಗುತ್ತೆ. ಇಲಿಯ ಬಾಯಲ್ಲಿ ಹೊಳೆಯುತ್ತಾ ಇರುವ ಒಂದು ವಸ್ತು ನೋಡಿ ಫುಲ್ ಶಾಕ್ ಆಗ್ತಾನೆ. ಇಲಿ ಬಾಯಲ್ಲಿ ಏನಿತ್ತು ಅಂತ ನೋಡುವಷ್ಟರಲ್ಲಿ ಇಲಿ ಸ್ಟೋರ್ ರೂಮ್ ಒಳಗಡೆ ಓಡಿ ಹೋಗುತ್ತೆ. ಸ್ವಲ್ಪ ಹೊತ್ತು ಕಾಯ್ತಾನೆ, ಆದರೆ ಇಲಿ ಹೊರಗಡೆ ಬರಲ್ಲ. ಮಧ್ಯರಾತ್ರಿ ಬೇರೆ ಆಗಿರುತ್ತೆ, ನಿದ್ದೆ ತಡೆಯಲಾರದೆ ಮಲಗ್ಬಿಡ್ತಾನೆ. ಮತ್ತೆ ಬೆಳಗ್ಗೆ ಅಲ್ಬರ್ಟ್ ಎಂದಿನಂತೆ ಎದ್ದು ಕಾಲೇಜಿಗೆ ಹೋಗಿ ಪಾರ್ಟ್ ಟೈಮ್ ಜಾಬ್ ಮುಗಿಸಿಕೊಂಡು ಮನೆಗೆ ವಾಪಸ್ ಹೋಗ್ತಾನೆ. ಮನೆಗೆ ಓಡಾಡುತ್ತಿದ್ದ ಇಲಿಯನ್ನು ನೋಡಿ ಮತ್ತೆ ರಾತ್ರಿ ಘಟನೆ ನೆನಪಾಗುತ್ತೆ. ಇಲಿ ಬಾಯಲ್ಲಿ ಇದ್ದ ಹೊಳಪಿನ ವಸ್ತು ಏನಿರ್ಬೋದು ಅಂತ ಕಂಡು ಹಿಡಿಯಲೇಬೇಕು ಎಂಬುವ ಕ್ಯೂರಿಯಾಸಿಟಿ ಹೆಚ್ಚಾಗುತ್ತೆ. ಮಧ್ಯರಾತ್ರಿ ಇಲಿ ಬರೋದನ್ನ ನೋಡುತ್ತಾ ಕಾದು ಕೂರ್ತಾನೆ. ಅಲ್ಬರ್ಟ್ ಅಂದುಕೊಳ್ತಾನೆ, ಒಂದು ರಾತ್ರಿ ಮಲಗಿಲ್ಲ ಅಂದ್ರೂ ಪರವಾಗಿಲ್ಲ, ಇಲಿ ಹೊರಗಡೆಯಿಂದ ಬಾಯಲ್ಲಿ ಏನ್ ಹಿಡ್ಕೊಂಡು ಬರ್ತಾ ಇದೆ ಅಂತ ನಾನು ನೋಡ್ಲೇಬೇಕು ಅಂತ ನಿರ್ಧಾರ ಮಾಡ್ತಾನೆ. ಸ್ನೇಹಿತರೆ, ಅಲ್ಬರ್ಟ್ ಅಂದುಕೊಂಡಂತೆ ಮಧ್ಯರಾತ್ರಿ ಇಲಿ ಮತ್ತೆ ಮನೆ ಒಳಗೆ ಬರುತ್ತೆ. ಆದ್ರೆ ಬಾಯಲ್ಲಿ ಹೊಳಪಿನ ವಸ್ತು ಇರುತ್ತೆ. ಇಲಿ ಮನೆಯ ಬೇರೆ ಯಾವುದೇ ಜಾಗಕ್ಕೂ ಹೋಗಲ್ಲ, ನೇರವಾಗಿ ಸ್ಟೋರೇಜ್ ರೂಮ್ ಒಳಗೆ ಹೋಗುತ್ತೆ. ಸ್ವಲ್ಪ ಸಮಯದ ನಂತರ ಇಲಿ ಸ್ಟೋರೇಜ್ ರೂಮಿಂದ ಹೊರಗಡೆ ಬಂದು ರೂಮ್ಗೆ ಹೋಗಿ ರೂಮಿಂದ ಹೊರಗಡೆ ಹೋಗುತ್ತೆ. ಹೊರಗಡೆ ಹೋದ ಇಲಿಯನ್ನು ಹಿಂಬಾಲಿಸೋಣ ಅಂತ ಅಲ್ಬರ್ಟ್ ಅಂದುಕೊಳ್ತಾನೆ. ಆದರೆ ಮಧ್ಯರಾತ್ರಿ ಆಗಿದ್ದ ಕಾರಣ ಅದು ಸಾಧ್ಯವಾಗಲ್ಲ. ಸ್ಟೋರೇಜ್ ರೂಮ್ ಬಾಗಿಲು ಬೀಗ ಹಾಕಿದೆ, ಒಡೆದರೆ ಮನೆ ಮಾಲೀಕರು ಬೈತಾರೆ. ಅಷ್ಟೇ ಅಲ್ಲದೆ ಸ್ಟೋರೇಜ್ ರೂಮ್ ಬಾಗಿಲನ್ನು ಯಾವುದೇ ಕಾರಣಕ್ಕೂ ತೆರೆಯುವಂತಿಲ್ಲ ಅಂತ ಮಾಲೀಕರು ಅಲ್ಬರ್ಟ್ ಹತ್ತಿರ ಸೈನ್ ಬೇರೆ ಮಾಡಿಸಿಕೊಂಡಿರ್ತಾರೆ. ಹಾಗಾಗಿ ಸ್ಟೋರ್ ರೂಮ್ ಒಳಗೆ ಹೋಗೋದಿಲ್ಲ, ಸುಮ್ಮನಿರ್ತಾನೆ. ಆದರೆ ಇಲಿ ಪ್ರತಿದಿನ ಇದೇ ರೀತಿ ಮಾಡ್ತಾ ಇರುತ್ತೆ. ಹಾಗಾಗಿ ಅಲ್ಬರ್ಟ್ ಸ್ಟೋರ್ ರೂಮ್ನ ಬೀಗವನ್ನು ಒಡೆದು ಒಳಗೆ ನುಗ್ತಾನೆ. ಸ್ಟೋರ್ ರೂಮ್ ಒಳಗಿನ ದೃಶ್ಯ ನೋಡಿದ ಅಲ್ಬರ್ಟ್ಗೆ ಒಂದು ಕ್ಷಣ ಹೃದಯ ಬಡಿತ ನಿಂತು ಹೋದ ಹಾಗೆ ಆಗುತ್ತೆ. ಸ್ಟೋರ್ ರೂಮ್ ಒಳಗೆ ಇದ್ದ ಒಂದು ಬಾಕ್ಸ್ ಒಳಗೆ ಮಣ್ಮಣ್ಣಾಗಿದ್ದ ಬಂಗಾರದ ನಾಣ್ಯಗಳು ಕಂಡುಬರುತ್ತೆ. ಇಲಿ ಬಾಯಲ್ಲಿ ಇದ್ದಿದ್ದು ಇದೇ ಬಂಗಾರದ ನಾಣ್ಯಗಳು. ಬಾಕ್ಸಲ್ಲಿ ಇದ್ದ ತೊಂಬತ್ತು ಪರ್ಸೆಂಟ್ ಬಂಗಾರದ ನಾಣ್ಯಗಳೆಲ್ಲವೂ ಮಣ್ಣಾಗಿರುತ್ತೆ. ಅಲ್ಲಿಗೆ ಅಲ್ಬರ್ಟ್ಗೆ ಒಂದು ಯೋಚನೆ ಬರುತ್ತೆ, ಈ ಬಂಗಾರದ ನಾಣ್ಯಗಳು ಎಲ್ಲೋ ನೆಲದ ಒಳಗೆ ಸಿಗ್ತಾ ಇದೆ, ಇಲಿ ತಂದು ಇಲ್ಲಿ ಸ್ಟೋರ್ ಮಾಡ್ತಾ ಇದೆ ಅಂತ. ಎಷ್ಟೋ ದಿನದಿಂದ ಇಲಿ ಇದೇ ರೀತಿ ಮಾಡ್ತಾ ಇದೆ ಅಂತನೂ ಕನ್ಫರ್ಮ್ ಆಗುತ್ತೆ. ಸ್ನೇಹಿತರೆ, ನಂತರ ಈ ಚಿನ್ನದ ನಾಣ್ಯಗಳನ್ನು ಇಲಿ ಎಲ್ಲಿಂದ ತರುತ್ತಿದೆ ಅಂತ ಕಂಡುಹಿಡಿಯಲು ಇಲಿಯನ್ನು ಹಿಂಬಾಲಿಸ್ತಾನೆ ಆಲ್ಬರ್ಟ್. ಮನೆಯ ಹಿಂಬದಿ ಇರುವ ಒಂದು ಸಣ್ಣ ಅರಣ್ಯದಲ್ಲಿ ಒಂದು ಬಿಲ ಇರುತ್ತೆ. ಆ ಬಿಲದ ಒಳಗೆ ಇಲಿ ಹೋಗುತ್ತೆ. ಈ ಇಲಿ ಬಿಲದ ಒಳಗೆ ನಿಧಿ ಇರಬಹುದು ಅಂತ ನೆಲ ಅಗಿತಾನೆ. ನಂತರ ಈತನಿಗೆ ಕಂಡಿದ್ದು ಮಡಿಕೆಯಲ್ಲಿ ತುಂಬಿದ್ದ ಬಂಗಾರದ ನಾಣ್ಯಗಳು. ಈ ಬಂಗಾರದ ನಾಣ್ಯಗಳನ್ನು ನೋಡಿ ಮೊದಲು ಹೆದರ್ತಾನೆ. ಯಾಕಪ್ಪ ಅಂದ್ರೆ ನಿಧಿ ವಿಚಾರವಾಗಿ ಅಮೆರಿಕ ದೇಶದ ಕಾನೂನು ತುಂಬಾ ಅಂದರೆ ತುಂಬಾ ಕಟ್ಟುನಿಟ್ಟಾಗಿ ಇದೆ.
ಸ್ವಲ್ಪ ಯಾಮಾರಿದ್ರೂ ಗಲ್ಲು ಶಿಕ್ಷೆ ಖಂಡಿತ ಆಗುತ್ತೆ. ಹಾಗಾಗಿ ಈ ವಿಚಾರವಾಗಿ police ಅಧಿಕಾರಿಗಳಿಗೆ ನಿಧಿಯ ಬಗ್ಗೆ ತಿಳಿಸ್ಬಿಡ್ತಾನೆ. ನಂತರ police ಅಧಿಕಾರಿಗಳು ಈ ನಿಧಿಯನ್ನು ಸೀಸ್ ಮಾಡಿ ಸರ್ಕಾರದ ಸುಪ್ಪತ್ತಿಗೆ ತೆಗೆದುಕೊಳ್ತಾರೆ. ಇನ್ವೆಸ್ಟಿಗೇಷನ್ನಲ್ಲಿ ಗೊತ್ತಾಗಿದ್ದು ಈ ಬಂಗಾರದ ನಾಣ್ಯಗಳು ಸುಮಾರು ಇನ್ನೂರು ವರ್ಷಗಳ ಹಳೆಯದ್ದು ಅಂತ. ನಿಧಿ ಹುಡುಕಿಕೊಟ್ಟ ಕಾರಣ ಆಲ್ಬರ್ಟ್ಗೆ ನಿಧಿಯ ಒಂದು ಪರ್ಸೆಂಟ್ ಭಾಗ ಸರ್ಕಾರ ಕೊಡುತ್ತೆ. ಅದೃಷ್ಟ ಅಂದ್ರೆ ಹೀಗಿರಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಲ್ವಾ? ಖಂಡಿತವಾಗಿಯೂ ನಿಮ್ಮ ಯೋಚನೆ ತಪ್ಪಾಗುತ್ತೆ. ನಿಧಿಯ ಒಂದು ಪರ್ಸೆಂಟ್ ಭಾಗ ಸಿಗುತ್ತೆ, ಈತ ಅದೃಷ್ಟ ಕೂಡ ಹೌದು, ಹಾಗೆಯೇ ಅದಕ್ಕಿಂತ ಡಬಲ್ ದುರದೃಷ್ಟ ಕೂಡ ಹೌದು. ಯಾಕಪ್ಪ ಅಂದ್ರೆ ಪರ್ಮಿಷನ್ ಇಲ್ಲದೆ ಮಾಲೀಕರ ಸ್ಟೋರ್ ರೂಮ್ ಬಾಗಿಲು ತೆರೆದ ಹಿನ್ನೆಲೆ ಮತ್ತು ಮಾಲೀಕರ ಬೀಗ ಒಡೆದು ಆಸ್ತಿ ನಾಶ ಮಾಡಿದ ಕಾರಣ ಎರಡು ತಿಂಗಳ ಜೈಲು ಶಿಕ್ಷೆ ಮತ್ತು ಇನ್ನೂರು ಡಾಲರ್ ದಂಡ ವಿಧಿಸಲಾಗುತ್ತೆ. ಸ್ನೇಹಿತರೆ, ಆಲ್ಬರ್ಟ್ಗೆ ಅದೃಷ್ಟ ಹೇಗೆ ಬಂತೋ ಅದರ ಪಕ್ಕದಲ್ಲಿ ದುರದೃಷ್ಟ ಕೂಡ ಬಂತು. ಆಲ್ಬರ್ಟ್ಗೆ ನಿಧಿ ಸಿಗುತ್ತೆ. ಆಸೆ ಇಲ್ಲದೆ, ಕೆಟ್ಟ ಯೋಚನೆ ಮಾಡದೆ ಸರ್ಕಾರಕ್ಕೆ ಒಪ್ಪಿಸಿ ಒಳ್ಳೆ ಕೆಲಸ ಮಾಡ್ತಾನೆ. ಇನ್ನೊಂದು ಕಡೆ ಗೊತ್ತೋ ಗೊತ್ತಿಲ್ಲದನೋ ಮಾಲೀಕನ ಪರ್ಮಿಷನ್ ಇಲ್ಲದೆ ಸ್ಟೋರ್ ರೂಮ್ ಬಾಗಿಲು ತೆರೆದು ಕೆಟ್ಟವನಾಗ್ತಾನೆ. ಆಲ್ಬರ್ಟ್ನ ಕತೆ ಕೇಳಿದ ಜನತೆ ಹೇಳ್ತಾ ಇರೋದು ಒಂದೇ ಮಾತು, ಆಲ್ಬರ್ಟನ್ನು ಅಮೆರಿಕ ಸರ್ಕಾರ ದಯವಿಟ್ಟು ಕ್ಷಮಿಸಬೇಕು, ಜೈಲಿಗೆ ಕಳಿಸಬಾರದು ಅಂತ ವಿನಂತಿಸಿಕೊಂಡಿದ್ದಾರೆ. ಜನರ ಒತ್ತಾಯಕ್ಕೆ ಮಣಿದು ಆಲ್ಬರ್ಟನ್ನು ರಿಲೀಸ್ ಮಾಡ್ತಾರ ಅಮೆರಿಕ ಸರ್ಕಾರ ಅಂತ ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.